ನಮ್ಮ ನ್ಯಾಷನಲ್ ಎಕ್ಸಿಕ್ಯೂಟಿವ್ನಲ್ಲಿ ಎಲ್ಲ ಜನ ಸೇ ಜನರು ಸೇರಿದ್ದಾಗ ಜಯಪ್ರಕಾಶ್ ಭವನದಲ್ಲಿ ಜೆ ಡಿ ಎಸ್ ಆಫೀಸಲ್ಲಿ ಒಂದು ಹೇಳಿಕೆ ಕೊಟ್ಟರು ವೇದಿಕೆ ಮೇಲೆ ಬಂದು. ಏನಂದರೆ, ಈ ಸಲ ಅಸೆಂಬ್ಲಿಗೆ ನನಗೆ ಪೂರ್ತಿ ಸರ್ಕಾರ ರಚಿಸೋದಕ್ಕೆ ಎಷ್ಟು ಬೇಕೋ ಅಷ್ಟು ಸೀಟ್ಸ್ ಸಿಗದೆ ಹೋದರೆ ನಾನು ಪಾರ್ಟಿಯನ್ನೇ ಡಿಸಾಲ್ವ್ ಮಾಡಿಬಿಡ್ತೇನೆ ಅಂತ. ಕುಮಾರಣ್ಣ ಅವರು ಮುಂದಕ್ಕೆ ನಿಂತ್ಕೊಂಡು ಅದೆಲ್ಲ ಮಾಡಿ ಮೂವತ್ತು ಎಂಟಕ್ಕೆ ಬಂತು. ಆಮೇಲೆ ಇಪ್ಪತ್ತೊಂಬತ್ತಾದರೂ ಇತ್ತು. ಆವಾಗಲೂ ಒಂದು ಟೆನ್ ಪರ್ಸೆಂಟಿಂದ ಟ್ವೆಂಟಿ ಪರ್ಸೆಂಟ್ ನಮ್ಮ
ಕಾರಣದಿಂದ bjp ತನ್ನ ಪ್ರಭಾವವನ್ನು ಬೆಳೆಸ್ಕೊಳ್ತಾ ಇದೆ. ನಾವು ಹಲವು ವೇದಿಕೆಗಳಲ್ಲಿ ಕಂಡಿದ್ದೇವೆ. ಸೊ ಈ ಹಿನ್ನೆಲೆಯಲ್ಲಿ ಜೆ ಡಿ ಎಸ್ ಈ ಅಧೋಗತಿಗೆ ತಲುಪ್ತಾ ಇರುವ ಹಿನ್ನೆಲೆಯಲ್ಲಿ ಅಂದು ಜೆ ಡಿ ಎಸ್ ಕಟ್ಟಿದವರಲ್ಲಿ ಪ್ರಮುಖರಾಗಿದ್ದ ಜೆ ಡಿ ಎಸ್ ದೇವೇಗೌಡರೊಂದಿಗೆ ಒಡನಾಡ ಒಡನಾಟದ ಓಡಾಡಿಕೊಂಡು ರಾಜ್ಯ ಪಕ್ಷವನ್ನು ಕಟ್ಟಿದ ವ್ಯಕ್ತಿಗಳಲ್ಲೊಬ್ಬರಾದ ಶಫೀವುಲ್ಲಾ ನಮ್ಮ ಜೊತೆಯಲ್ಲಿದ್ದಾರೆ. ಏನು ಹೇಳ್ತಾರೆ ಕೇಳೋಣ.
ಜನತಾದಳ ಜಾತ್ಯತೀತ ಪಕ್ಷ ಕಟ್ಟೋದಕ್ಕೆ ಬಹಳಷ್ಟು ಜನ ಅದಕ್ಕೆ ಪಕ್ಷ ಕಟ್ಟೋದಕ್ಕೆ ಶ್ರಮಿಸಿದ್ದಾರೆ. ಅದರಲ್ಲಿ ಒಂದು ಒಂದು ವಿಷಯ ಉಲ್ಲೇಖ ಮಾಡಲೇಬೇಕಾಗುತ್ತೆ. ಸುಮಾರು ಮೂರುವರೆ ವರ್ಷಗಳ ಹಿಂದೆ ಜಾತ್ಯತೀತ ಜನತಾದಳದ ಒಂದು ನ್ಯಾಷನಲ್ ಎಕ್ಸಿಕ್ಯೂಟಿವ್ ನಡೀತು ಇಲ್ಲಿ ಪ್ಯಾಲೇಸಲ್ಲಿ ಪ್ಯಾಲೇಸಲ್ಲಿ ಮತ್ತು ಒಂದು ಹೋಟೆಲಲ್ಲಿ ಮತ್ತು ನಮ್ಮ ಜೆ ಡಿ ಎಸ್ ಆಫೀಸಲ್ಲಿ ಭಾಳ ದೊಡ್ಡ ಸಮಾವೇಶ ನಡೀತು. ಅದರಲ್ಲಿ ಎಲ್ಲ ರಾಜ್ಯಗಳಿಂದ ಜನ ಬಂದಿದ್ದರು, ನ್ಯಾಷನಲ್ ಎಕ್ಸಿಕ್ಯೂಟಿವ್. ಅವರೆಲ್ಲ ಏನು ಅವರೆಲ್ಲ ಇದ್ದಾಗ ನಮ್ಮ ಕುಮಾರಣ್ಣ ಅವರು ಇನ್ನೂ ಅಸೆಂಬ್ಲಿ ಎಲೆಕ್ಷನ್ಸು ಘೋಷಣೆ ಆಗಿರಲಿಲ್ಲ. ಅದಕ್ಕೂ ಮುಂಚೆ ನಮ್ಮ ನ್ಯಾಷನಲ್ ಎಕ್ಸಿಕ್ಯೂಟಿವ್ನಲ್ಲಿ ಎಲ್ಲ ಜನ ಸೇ ಜನರು ಸೇರಿದ್ದಾಗ ಜಯಪ್ರಕಾಶ್ ಭವನದಲ್ಲಿ ಜೆ ಡಿ ಎಸ್ ಆಫೀಸಲ್ಲಿ ಒಂದು ಹೇಳಿಕೆ ಕೊಟ್ಟರು ವೇದಿಕೆ ಮೇಲೆ ಬಂದು. ಏನಂದರೆ, ಈ ಸಲ ಅಸೆಂಬ್ಲಿಗೆ ನನಗೆ ಪೂರ್ತಿ ಸರ್ಕಾರ ರಚಿಸೋದಕ್ಕೆ ಎಷ್ಟು ಬೇಕೋ ಅಷ್ಟು ಸೀಟ್ಸ್ ಸಿಗದೆ ಹೋದರೆ ನಾನು ಪಾರ್ಟಿಯನ್ನೇ ಡಿಸಾಲ್ವ್ ಮಾಡಿಬಿಡ್ತೇನೆ ಅಂತ, ಜನತಾದಳ ಜಾತ್ಯತೀತ ಪಕ್ಷವನ್ನೇ ಡಿಸಾಲ್ವ್ ಮಾಡ್ತೇನೆ ಅಂತ ಹೇಳಿದರು. ಆಗ ನಾನು ಆಫೀಸ್ ಇನ್ಚಾರ್ಜ್ ಆಗಿದ್ದರಿಂದ ಆ ಹೊರಗಿಂದ ಬೇರೆ ಬೇರೆ ರಾಜ್ಯಗಳಿಂದ ಬಂದಿದ್ದ ನಮ್ಮ ನ್ಯಾಷನಲ್ ಎಕ್ಸಿಕ್ಯೂಟಿವ್ ಮೆಂಬರ್ಸ್ ಎಲ್ಲ ನನ್ನ ಹತ್ರ ಬಂದು ಹೇಳಿದ್ರು, ನಾವೆಲ್ಲ ಇಷ್ಟೊಂದು ಶ್ರಮ ಪಟ್ಟಿದ್ದೀವಿ ಈ ಪಕ್ಷ ಕಟ್ಟೋದಕ್ಕೆ ವರ್ಷಾನುಗಟ್ಟಲೆ, ಸುಮಾರು ಹತ್ತು ವರ್ಷದಿಂದ ಇಪ್ಪತ್ತು ವರ್ಷದಿಂದ ಮೂವತ್ತು ವರ್ಷದಿಂದ ದೇವೇಗೌಡರ ತತ್ವ ಸಿದ್ಧಾಂತ ನೋಡಿ ನಾವು ಆ ಜಾತ್ಯತೀತ ತತ್ವ ಸಿದ್ಧಾಂತಕ್ಕೆ ನಾವು ಒಗ್ಗಿ ಬಂದಿರೋರು. ದೇವೇಗೌಡರು ಅದ್ರ ಮೇಲೇ ಇರೋದು, ಅವ್ರು ನಡ್ಸ್ಕೊಂಡ್ ಬಂದಿರೋದು ಪಕ್ಷ ಅದೇ ರೀತಿ. ಆದ್ದರಿಂದ ನಾವೆಲ್ಲ ಸಪೋರ್ಟ್ ಕೊಟ್ಟು ಇದನ್ನು ಕಟ್ಟೋದ್ರಲ್ಲಿ ನಮ್ಮದೆಲ್ಲ ಶ್ರಮ ಇದೆ, ಭಾಗ ಇದೆ, ಪಾಲಿದೆ. ಇವರು ದೇವೇಗೌಡರ ಮಗ ಆಗಿದ್ದರು ಅಷ್ಟೇ, ಪಕ್ಷಕ್ಕೇನು ದುಡ್ದಿಲ್ಲ. ಈಗ ಇವ್ರು ಸೇರಿದ್ದಾರೆ, ಒಂದು ಸಿ ಎಮ್ ಆಗಿದ್ದಾರೆ, ನಮ್ಮ ಅಧ್ಯಕ್ಷರ ಮಗ ಆಗಿದ್ದರಿಂದ. ಈಗ ಬಂದಿದ್ದೆ ನನಗೆ ಸಿಗದಿದ್ರೆ ಡಿಸಾಲ್ವ್ ಮಾಡ್ತೀನಿ ಅಂದರೆ ನಾವೆಲ್ಲ ಏನು ಹಾಗಾದರೆ ಅಂತ ಭಾಳ ನೋವು ಭಾಳ ನೋವು ಪಟ್ಕೊಂಡ್ರು. ಸೊ ಎಲ್ಲ ಎಲ್ಲ ರಾಜ್ಯಗಳಿಂದ, ಗುಜರಾತು, ಮಹಾರಾಷ್ಟ್ರ, ವೆಸ್ಟ್ ಬೆಂಗಾಲು, ಅರುಣಾಚಲ್ ಪ್ರದೇಶ, ಬೇರೆ ಬೇರೆ ರಾಜ್ಯಗಳಿಂದ, ಎಂ ಪಿ, ಮಧ್ಯಪ್ರದೇಶ, ಯು ಪಿಯಿಂದ ಎಲ್ಲ ಬಂದು ಬಹಳ ನೋವು ಪಟ್ಕೊಂಡ್ರು. ನಾವೆಲ್ಲ ಜಾತ್ಯತೀತ ತತ್ವ ಸಿದ್ಧಾಂತಗಳಿಗೆ ನಂಬಿ ಒಗ್ಗಿ ಅದರ ಮೇಲೆ ನಡ್ಕೊಂಡು ಬಂದವರು. ನಮ್ಮ ಸಂವಿಧಾನ ಅದನ್ನೇ ಎತ್ತಿ ಕಟ್ಟುತ್ತೆ. ಅದು ನಮ್ಮ ದೇವೇಗೌಡರು ಅದನ್ನೇ ನಂಬಿ ನಂಬಿಸಿ ಅದನ್ನೇ ಪ್ರಚಾರ ಮಾಡಿ ನಾವೆಲ್ಲ ಪ್ರಚಾರ ಮಾಡಿದ್ದೇವೆ. ಈಗ ಹೋಗಿ ಬಿ ಜೆ ಪಿ ಇದು ಈಗ ನಮ್ಮ ಸ ನಾನು ಅಷ್ಟೊಂದು ಸೀಟ್ಸ್ ಬರದೇ ಹೋದರೆ ಡಿಸಾಲ್ವ್ ಮಾಡ್ತೇನೆ ಅಂತ ಹೇಳಿದ್ರು ಅಂತ ಹಾಗೆಲ್ಲ ನೊಂದ್ಕೊಂಡು ಹೇಳಿದ ಮೇಲೆ ಆಮೇಲೆ ಒಂದು ಎರಡು ವರ್ಷ ವರ್ಷಗಳ ಹಿಂದೆ modi ಶಾ ಅವ್ರ ಜೊತೆಲಿ ಹೋಗಿ ಸೇರಿಬಿಟ್ರು. ಆಮೇಲೆ ಅವರೆಲ್ಲ ನೊಂದ್ಕೊಂಡು ಹೋದರು. ಅದಕ್ಕೋಸ್ಕರ ನಾನೂ ಬಿಡಬೇಕಾಯ್ತು ಪಕ್ಷ. ಇವ್ರು ಹೋಗಿ ಸೇರ್ತಾನೆ ಅಲ್ಲಿ ಮಾರನೇ ದಿನಾನೇ ನಾನು ನನ್ನ ರೆಸಿಗ್ನೇಷನ್ ಕೊಡಬೇಕಾಯ್ತು. ಭಾಳ ನೋವಾಗ್ತಾಯಿದೆ ಈ ಥರ ಸೇರಿಕೊಂಡು. ಮತ್ತು ಮೊನ್ನೆ ದೂರು ಗಲಾಟೆಯಲ್ಲಿ ಬಿ ಜೆ ಪಿಯವ್ರ ಜೊತೆಯಲ್ಲಿ ಇವರು ಸೆಕೆಂಡ್ ಲೆವೆಲಲ್ಲಿ ಅನ್ನೋ ಥರ ಹಿಂದ್ಗಡೆ ನಿಂತ್ಕೊಂಡಿದ್ದಾರೆ. ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರಾಗಲಿ ಲೀಡರ್ಸ್ ಆಗಲಿ ಅವ್ರು ಮಾತನಾಡ್ತಾ ಇದ್ದಾರೆ. ಅವ್ರಿಗೆ ಇವ್ರ ಜೊತೆಗೂಡಿ ಇದ್ದಂಗೆ ಅವ್ರಿಗೆ ಸಪೋರ್ಟ್ ಮಾಡ್ದಂಗೆ. ಅದು ನಮ್ಮ ಬೆಲ್ಟು ಪೂರ್ತಿ ನಮ್ಮ ಜನತಾದಳ ಜಾತ್ಯತೀತ ಗೆಲ್ತಾ ಇದ್ದಿದ್ದು ಇದು ಮೈಸೂರು, ಮಂಡ್ಯ, ಮದ್ದೂರು ಆ ಪೂರ್ತಿ ಏರಿಯಾ. ಅದರಲ್ಲಿ ಇವಾಗ ಬಿ ಜೆ ಪಿ ಪ್ರಮುಖ ಪಾತ್ರ ವಹಿಸಿದೆ, ಇವರು ಹಿಂದ್ಗಡೆ ನಿಂತಿದ್ದಾರೆ ಅಂದರೆ ಮುಂದೆ ಎಲೆಕ್ಷನ್ಸ್ನಲ್ಲಿ ನಮ್ಮ ಜಾತ್ಯತೀತ ಜನತಾದಳ ಪಕ್ಷ ಜನತಾ ಜಾತ್ಯತೀತ ಅಂತಿದ್ದಿದ್ದು ಮುಂದಕ್ಕೆ ಏನಾಗುತ್ತೆ ಅಂತ ಇದು ಎದ್ದು ಕಾಣ್ತಾ ಇದೆ. ಭಾಳ ಏಟು ಬೀಳುತ್ತೆ, ಭಾಳ ನಮಗೆಲ್ಲ ನೋವಾಗ್ತಾ ಇದೆ. ಇದು ಒಂದು ರೀತಿಯಲ್ಲಿ ಸ್ಥಾನಮಾನ ಕಳ್ಕೊಳ್ತಾ ಇದೆಯಲ್ಲ ಅಂತ.
ಓಕೆ, ಇದಕ್ಕೆ ಈ ಸ್ಥಿತಿಯಲ್ಲಿ ಪಕ್ಷವನ್ನು ಕ ಅಂದರೆ ಈ ಸ್ಥಿತಿಗೆ ಬರಲಿಕ್ಕೆ ಯಾರನ್ನು ಹೊಣೆಗಾರನಾಗಿ ಮಾಡ್ತೀರಿ ನೀವು?
ಹ್ಞೂ ನೋಡಿ, ಹೊಣೆಗಾರರು ಯಾರಂದರೆ ಯಾರು ಜಾತ್ಯತೀತ ಸಿದ್ ತತ್ವ ಸಿದ್ಧಾಂತಗಳಿಂದ ಹೊರಗೆ ದಬ್ಬಿ ಪಕ್ಷನ ಜಾತ್ಯತೀತ ಪಕ್ಷದಲ್ಲಿ, ಆಮೇಲೆ ಜಾತಿ ರಾಜಕಾರಣ ಮಾಡೋ ಪಕ್ಷದಲ್ಲಿ ಅಂದರೆ ಬಿ ಜೆ ಪಿ ಜೊತೆಲಿ ಯಾರು ಕೂಡಿಸಿದ್ರು ಸೇರಿಸಿದ್ರು ಅವ್ರ ಹತ್ರ ಕೈ ಮಿಲಾಯಿಸಿದ್ರು ಅವರೇ ನಮ್ಮ ಕುಮಾರಣ್ಣ ಅವರು. ಪಕ್ಷ ಕಟ್ಟೋದಕ್ಕೆ ಭಾಳ ಕಷ್ಟ ಪಡಬೇಕಾಗುತ್ತೆ. ಭಾಳ ವರ್ಷಗಳಿಂದ ಪಕ್ಷ ಕಟ್ಕೊ ಪಕ್ಷ ಕಟ್ಕೊಂಡ್ಬಂದಿದ್ದೇವೆ. ಇದರಲ್ಲಿ ಕಾರ್ಯಕರ್ತರೆಲ್ಲ ಒಂದು ತತ್ವ ಸಿದ್ಧಾಂತಕ್ಕೆ ನಂಬಿ ನಮ್ಮ ಪಕ್ಷದಲ್ಲಿ ಇದ್ದಿದ್ದು, ಜಾತ್ಯತೀತ ಜನತಾದಳದ ಪಕ್ಷದಲ್ಲಿ. ಈಗ ಅವ್ರಿಗೆಲ್ಲ ತಗೊಂಡೋಗಿ ಬಿ ಜೆ ಪಿ ಅವ್ರ ಜೊತೆಯಲ್ಲಿ ಸೇರಿಸಿ ಕೇಸರಿ ಶಾಲ್ ಹಾಕಿ ಅವ್ರ ಹಿಂದೆ ಅವ್ರ ಮುಂದೆ ಇವ್ರ ಹಿಂದೆ ನಿಲ್ಲಿಸಿದ್ರೆ ಮುಂದಕ್ಕೆ ಏನಾದರೂ ಜಾತ್ಯತೀತ ಜನತಾ ಪಕ್ಷ ಹೊರಗೆ ಬಂದರೆ ಬಿ ಜೆ ಪಿಯಿಂದ ನಾವು ಬೇರೆಯೇ ಪಕ್ಷ, ನಾವು ಅವರ ಸಿದ್ಧಾಂತದ ಮೇಲೆ ನಡೆಯಲ್ಲ, ನಮ್ಮ ಸಿದ್ಧಾಂತನೇ ಬೇರೆ ಅಂತ ಯಾವತ್ತಾದರೂ ಇವ್ರು ಹೇಳಿದ್ರೆ, ನಮ್ಮ ಕುಮಾರಣ್ಣವರಾಗಲಿ ಅಥವಾ ಯಾರೇ ಆವಾಗ ಪ್ರೆಸಿಡೆಂಟ್ ಆಗಿರೋರು ನಾವು ಅಥವಾ ನಿಖಿಲ್ ಕುಮಾರಸ್ವಾಮಿ ಅವರಾಗಲಿ ಆವಾಗ ಹೇಳಿದ್ರೆ, ಆಗ ಅಲ್ಲಿನ ಒಂದು ತತ್ವ ಸಿದ್ಧಾಂತಗಳನ್ನ ಒಪ್ಕೊಂಡು ಅವ್ರ ಜೊತೇಲಿ ಗೂಡಿರೋರು ಮತ್ತೆ ಅವ್ರ ತತ್ವ ಸಿದ್ಧಾಂತನ ಇದನ್ನು ಒಪ್ಪಕ್ಕೆ ಸಾಧ್ಯ ಇಲ್ಲ. ಯಾತಕ್ಕಂದರೆ ಅವ್ರು ಪವರಲ್ಲಿದ್ದಾರೆ ಒಂದು. ಎರಡನೇದೇನೆಂದರೆ ಆ ತತ್ವ ಸಿದ್ಧಾಂತಕ್ಕೆ ಅವರು ಒಪ್ತಾ ಒಪ್ಪದೇ ಇದ್ದಿದ್ದ ಜನ ಈಗ ಇವರೇ ಹೋಗಿ ಒಪ್ಸಿದ್ದಾರೆ. ಅದನ್ನು ಒಪ್ಕೊಂಡ್ಮೇಲೆ ಮತ್ತೆ ಅದನ್ನು ಬದಲಾಯಿಸ್ತಾರೆ, ಅದು ಕಷ್ಟ ಆಗುತ್ತೆ. ಮುಂದಕ್ಕೆ ಇರೋ ಬೇಸ್ನು ಕಳ್ಕೊಳ್ತಾ ಇದ್ದಾರೆ ಜನತಾದಳ ಜಾ ಜಾತ್ಯತೀತ ಪಕ್ಷದ ವರಿಷ್ಠರು ಅಂತ ಎದ್ದು ಕಾಣ್ತಾ ಇದೆ. ಮುಂದಕ್ಕೆ ಅವ್ರಿಗೆ ತರೋಕ್ಕಾಗಲ್ಲ, ವಾಪಸ್ ತರೋದಕ್ಕಾಗೋದಿಲ್ಲ. ಯಾರ್ಯಾರು ಹೋಗಿ ಈಗ ಬಿ ಜೆ ಪಿಯಲ್ಲಿ ಜೊತೆ ಸೇರಿ ಬಿ ಜೆ ಪಿಯವ್ರ ಜೊತೆಲಿ ಕೆಲಸ ಮಾಡಿರ್ತಾ ಇರ್ತಾರೋ ಮಾಡ್ತಾ ಇರ್ತಾರೋ ಅವರು ಮುಂದಕ್ಕೆ ವಾಪಸ್ ಬರೋದಕ್ಕೆ ಸಾಧ್ಯ ಇಲ್ಲ.
ಸೊ ಈ ಹಿನ್ನೆಲೆಯಲ್ಲಿ ಜನತಾದಳದ ಭವಿಷ್ಯ ಏನಾಗಬಹುದು?
ನೋಡಿ, ಆಲ್ರೆಡಿ ಐವತ್ತು ಎಂಟು ಮುಂಚೆ ಇತ್ತು. ಅದು ಕುಮಾರಣ್ಣ ಅವರು ಮುಂದಕ್ಕೆ ನಿಂತ್ಕೊಂಡು ಅದೆಲ್ಲ ಮಾಡಿ ಮೂವತ್ತು ಎಂಟಕ್ಕೆ ಬಂತು. ಆಮೇಲೆ ಇಪ್ಪತ್ತೊಂಬತ್ತಾದರೂ ಇತ್ತು. ಆವಾಗಲೂ ಒಂದು ಟೆನ್ ಪರ್ಸೆಂಟಿಂದ ಟ್ವೆಂಟಿ ಪರ್ಸೆಂಟ್ ನಮ್ಮ ಮೈನಾರಿಟೀಸ್ ವೋಟ್ಸು ಇತ್ತು ಜನತಾ ಪಕ್ಷಕ್ಕೆ. ಆಮೇಲೆ ಲಾಸ್ಟ್ ಅಸೆಂಬ್ಲಿ ಎಲೆಕ್ಷನ್ಸಲ್ಲಿ ಸಡನ್ನಾಗಿ ಕುಗ್ಗಿಬಿಟ್ಟು ಬರೀ ಹತ್ತೊಂಬತ್ತು ಸೀಟಿಗೆ ಬಂತು. ಈಗ ಅವ್ರ ಜೊತೇಲಿ ಹಿಂದ್ಗಡೆ ಹೋಗಿ ನಿಂತ್ಕೊಂಡ್ರೆ, ಅವ್ರ ಮುಂದ್ಗಡೆ ಇವ್ರು ಹಿಂದ್ಗಡೆ ನಿಂತಿದ್ರೆ ಮುಂದಕ್ಕೆ ನಮ್ಮದೇ ಬೇರೆ ಪಕ್ಷ ನಮಗೆ ಬೇರೆ ವೋಟ್ ಹಾಕಿ ಅಂತ ಹೇಳಿದ್ರೆ ಅದು ಇನ್ನೂ ಕಳ್ಕೊಂಡು ಒಂಬತ್ತು ಸೀಟೋ ಹತ್ತು ಸೀಟೋ ಇನ್ನೂ ಕಮ್ಮಿಗೂ ಹೋಗಿಬಿಡುತ್ತೆ. ಇದು ನಮ್ಗೆ ನೋವಾಗುತ್ತೆ. ಏನು ನಾವು ಏನು ಸಂತೋಷ ಪಟ್ಕೊಂಡು ಹೇಳ್ತಾ ಇಲ್ಲ. ಯಾತಕ್ಕಂದರೆ ಎಲ್ಲ ಜಾತ್ಯತೀತ ಸಿದ್ಧಾಂತದ ಮೇಲೆ ನಡೆಯೋ ಒಂದು ಜನರಿಗೆ ಒಂದು ಮೂರನೇ ಆಪ್ಷನ್ ಇತ್ತು, ಅದು ಪೂರ್ತಿಯಾಗಿ ಕಳ್ಕೊಳ್ತಾ ಇದ್ದಾರೆ. ಆಮೇಲೆ ಕಳೆಯೋದಕ್ಕೆ ಕಾರಣ ನಮ್ಮ ವರಿಷ್ಠರು, ಜ ಜನತಾದಳ ಜಾತ್ಯತೀತ ಪಕ್ಷದ ವರಿಷ್ಠರು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.